ಏರ್ಪೋರ್ಟಿನಿಂದ ಭಾರವಾದ ಸೂಟ್ಕೇಸ್ ಇಟ್ಕೊಂಡ್ ಬಂದಿದ್ದಕ್ಕೆ ನನಗಂತೂ ತುಂಬಾ ಸುಸ್ತಾಗ್ತಾ ಇದೆ. ಈ ಹಳ್ಳಿಯ ವಾತಾವರಣ, ತಣ್ಣನೆ ಬೀಸುವ ತಂಗಾಳಿ, ತಂಗಾಳಿಯ ಸುವಾಸನೆ ಸವಿದು ಕುಲ ಕುಲ್ಲೆ ನಗುತ್ತಿರುವ ಗಿಡ ಗಂಟೆಗಳು, ವಾವ್, ಎಷ್ಟೊಂದು ಆ ಮಾಮರದಲ್ಲಿ ಕುಳಿತ ಕೋಗಿಲೆ ಎಷ್ಟೊಂದು ಇಂಪಾಗಿ ಹಾಡಿ ಒಂದಕ್ಕೊಂದು ಚುಂಬನ ನೀಡುವ ದೃಶ್ಯ ನೋಡ್ತಾ ಇದ್ರೆ ನನಗೂ ಕೂಡ ಹಕ್ಕಿ ಪಕ್ಷಿಗಳಂತೆ ಆಡಬೇಕು ಎಂದು ಈ ನಮ್ಮನ್ನ ಹಾತೊರಿತಾ ಇದೆ. ಓ ನನ್ನ ಮುದ್ದು ಕೋಗಿಲೆಗಳೇ, ನಾನು ಕೂಡ ನಿಮ್ಮಂತೆ ಹಾಡ್ಲೇನು? ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಇಲ್ಲ ಕಾಯಿಲೆ ಶುರುವಾಗಿದೆ, ಹೃದಯ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಹೃದಯ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ.
ಏಯ್ ಷಂಡ ನನ್ನ ಮಕ್ಕಳ ತರೋ ಚಿನ್ನ ತುಂಬಿದ ಸೂಟ್ ಕೇಸ್ ಈ ಟೈಗರ್ಗೆ ಒಪ್ಪಿಸಿ ನಿಮ್ಮ ಪ್ರಾಣ ಉಳಿಸಿಕೊಂಡು ಮನೆಗೆ ಹೋಗಿ ಹಾಯಾಗಿ ನಿದ್ದೆ ಮಾಡಂತ ಹೇಳಿದರೆ, ಈ ನರಸಿಂಹನ ತಂಟೆಗೆ ಬರಬೇಡ ಅಂತ ಹೇಳಿದರೆ ಭೂಲೋಕವನ್ನು ಬಿಟ್ಟು ಯಮಲೋಕಕ್ಕೆ ಹೋಗಬೇಕಂತ ಹೇಳಿದ್ರ ನನ್ನ ಮಕ್ಕಳ.
ಏ ಮಿಸ್ಟರ್ ನಿಲ್ಲು, ಅವರನ್ನೇಕೆ ಕೊಂದೆ?
ಜಾಸ್ತಿ ನೀನು ಮಾತನಾಡಿದರೆ ನಿನ್ನನ್ನು ಕೊಂದು ಬಿಡ್ತೇನೆ.
ಏ ಮಿಸ್ಟರ್, ಮಾತೆತ್ತಿದ್ರೆ ಸಾಕು ಕೊಲೆ ಮಾಡ್ತೀನಿ ಕೊಲೆ ಮಾಡ್ತೀನಿ ಅಂತ ಹಾರಾಡ್ತೀಯಲ್ಲ, ಪ್ರಾಣದ ಬೆಲೆ ಏನೆನ್ನೋದು ಗೊತ್ತೇನೋ ನಿನಗೆ?
ಪ್ರಾಣದ ಬೆಲೆ ಕಟಕನ ಕೈಯಲ್ಲಿ ಸಿಕ್ಕ ಕುರಿ, ನನ್ನನ್ನು ಕೊಲ್ಲಬೇಡ ಎಂದು ಕೇಳಿದರೆ ಬೇಡವನೆಯ ಆ ಕಟುಕ. ದಿನ ಬೆಳಗಾದರೆ ನೂರಾರು ಜನರ ಕೊಂದು ಅವರ ರಕ್ತದ ನೀರಿನೆಂದು ಕುಡಿದು ಬದುಕುತ್ತಿರುವ ಈ ನರಸಿಂಹ ಕಟಕನಿಗೆ ಪ್ರಾಣದ ಬೆಲೆ ಎಲ್ಲಿ ತಿಳಿಬೇಕು?
ನೀನೇನು ಮನುಷ್ಯನೋ ಅಥವಾ ಮನುಷ್ಯ ರೂಪದ ರಾಕ್ಷಸನೋ?
ರಾಕ್ಷಸ! ಹೇ, ಈ ನರಸಿಂಹ ಕರುಣೆ ಬಂದರೆ ಹಾಲು ಕುಡಿಯುವ ಹಸುಗೂಸು, ಕರುಣೆ ಬಾರದ್ರೆ ಹಚ್ಚಿಗತ್ತಾರೆ ಕಾಳಿಂಗ ಸರ್ಪ.
ನೋಡೋದಕ್ಕೆ ಒಳ್ಳೆ ಮನುಷ್ಯನ ತರ ಕಾಣ್ತೀಯ, ಆದ್ರೆ ಮಾಡೋದು ಮಾತ್ರ ಹಲ್ಕ ಕೆಲಸನ.
ಒಳ್ಳೆಯ ಮನುಷ್ಯ, ಮನುಷ್ಯನ ವೇಷ ಭಾಷೆ ನೋಡಿ ಹಿಂದೆ ನಾನು ಚಿಕ್ಕವನಿರುವಾಗ ಯಾರೋ ಬಂಡರು ನನ್ನ ತಂದೆ ತಾಯಿನ ಕೊಂದು ನಮ್ಮ ಮನೆಗೆ ಬೆಂಕಿ ಹಚ್ಚಿದಾಗಲೇ ನನ್ನ ತಂದೆ ತಾಯಿಗೆ ಜೊತೆಲಿದ್ದ ಒಳ್ಳೆಯ ಗುಣಗಳು ಸುಟ್ಟು ಬೂದಿಯಾಗಿದೆ. ಹಿಂದಿನ ನರನಾಡಿಗಳು ಶೇಡಿನ ಕಿಳಿಗಳು ವಿಷಕಾರ್ತಲಿದೆ.
ವೇಷ ಕಪ್ಪಾದ್ರೂ ಕೂಡ ಮನಸ್ಸು ಚೊಕ್ಕಾಗಿದೆ ಅಂತ ಈ ಧನಲಕ್ಷ್ಮಿಯ ಮನ ಹೇಳ್ತಾ ಇದೆ.
ಮನುಷ್ಯನ ವೇಷ ಭಾಷೆ ನೋಡಿ ವ್ಯಕ್ತಿತ್ವ ಅಳೆಯಬಾರದು. ಮೇಲಿನ ನೋಟಕ್ಕೆ ಮಾತ್ರ ಈ ನರಸಿಂಹ ಒಳ್ಳೆ ತರ ಕಾಣ್ತಾನೆ. ಬಟ್ ಈ ನರಸಿಂಹನ ಸಿಂಹದ ಗರ್ಜನೆ ಇನ್ನೊಂದು ಮುಖ ನೀ ನೋಡಿದರೆ ನಿಂತ ಜಾಗದಲ್ಲಿ ಸತ್ತು ಹೋಗುತ್ತೀಯ. ನೀನು ಈ ಊರಿಗೆ ಹೊಸಬಳೆಂದು ಕಾಣುತ್ತಲಿದೆ. ಈ ಟೈಗರ್ ವಿಷಯ ಇನ್ನು ನಿನಗೆ ತಿಳಿದಿಲ್ಲ. ಮೊದಲು ಮೊದಲು ಇಲ್ಲಿಂದ ರೈಟ್ ಹೇಳಲೇ.
ಈ ರೀತಿ ಏನಾದ್ರೂ ನೀ ಪುಂಡನಾಗಿ ಹಾರಾಡಿ ಹೋದ್ರೆ ನಾನ್ ನಿನಗೆ ಏನ್ ಮಾಡ್ತೀನಿ ಗೊತ್ತಾ?
ಏ ಧನಲಕ್ಷ್ಮಿ, ಏನಾರು ಮಾಡಿಕೆ ಹೋಗಲೇ, ಅದನ್ನು ತೆಗೆದುಕೊಂಡು ನನಗೇನಾಗಬೇಕಾಗಿದೆ?
ಏಯ್, ನೀನಿರ್ತಿ ಪುಂಡನಾಗಿ ಹಾರಾಡಿದ್ರೆ ಮುಂದೆ ಒಂದಲ್ಲ ಒಂದು ದಿನ ಈ ನಿನ್ನ ದುರಹಂಕಾರ ತುಂಬಿದ ಈ ನಿನ್ನ ದೇಹನ, ಕೊಬ್ಬಿದ ದೇಹನ ಮಣ್ಣು ಮುಕ್ಕಿಸ್ಬೇಕಾಗತ್ತೆ.
ಲೇ ಕಬ್ಬಿದ ಹೆಣ್ಣೆ, ಕೊಬ್ಬು ಬರಲು ನಾನೇನು ನಿಮ್ಮಪ್ಪನ ಮನೆ ಅನ್ನ ತಿಂದು ಬೆಳೆದಿಲ್ಲ. ಈ ನರಸಿಂಹನ ಕಬ್ಬಿಳಿಸಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಂದ ಸಾಧ್ಯವಿಲ್ಲ.
ಏಯ್, ನಿನ್ನ ಕೊಬ್ಬಿಳಿಸೋದಕ್ಕೆ ನಮ್ಮಪ್ಪ ಯಾಕೋ ಬೇಕು? ಪುಂಡರ ಗಂಡರು ಬಂದು ನಿನ್ನ ಕೊಬ್ಬಿಳಿಸಿದ್ರೆ ಸ್ವಲ್ಪ ಸಾಕು.
ಪುಂಡರ್ ಗಂಡರು, ಪುಂಡರ ದಂಡಿನಲ್ಲಿ ವೀರ ಸಂಗೊಳ್ಳಿ ರಾಯಣ್ಣತಿರುವ ಈ ಗಂಡುಗಲಿ ನರಸಿಂಹ ಇರುವಾಗ ಅವನ್ಯಾರಲೇ ನಿನ್ನ ಪುಂಡರ ಗಂಡ? ಆ ನಿನ್ನ ಪುಂಡರ ಗಂಡನಿಗೆ ಗಂಡುಸ್ತನನ್ನು ಬೇರೆದರೆ ಈ ನರಸಿಂಹನ ಜೊತೆ ಹೋರಾಡಿ ಪ್ರಾಣ ಉಳಿಸ್ಕೊಳ್ಳಲಾರು.
ನೋಡು, ನಿನಗೆ ನಾನು ಯಾರು ಅಂತ ಗೊತ್ತಿಲ್ಲ ಅಂತ ಕಾಣಿಸುತ್ತೆ.
ಲೇ
ಗೊತ್ತಿದ್ರೆ ನೀನ್ ಈ ರೀತಿ ಮಾತಾಡ್ತಾ ಇರ್ಲಿಲ್ಲ. ಏ ಮಿಸ್ಟರ್, ನಾನ್ ಯಾರು ಗೊತ್ತಾ?
ಲೇ, ನೀನು ಯಾರಾದರೇನು, ಯಾರೊಂದು ತಿಳಿದುಕೊಂಡು ಮಾತನಾಡಲು ನೀನೇನ ಮಹಾಶರಣಿ ಅಕ್ಕ ಮಾದೇವಿನ ಇಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನ? ಹೋಗಲೇ ಹೋಗು. ನೀನು ಒಂದು ಚೂಡಿ ಹಾಕಿದ ಮ್ಯಾಡಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಏನಂದ್ಯೋ ಸ್ಕೌಂಡ್ರಲ್? ಸುತ್ತ 25 ಹಳ್ಳಿಗಳಲ್ಲಿ ನಿನ್ನಂತ ಬಡಪಾಯಿಗೆ ಅನ್ನದಾಕಿ ಅನ್ನದಾತ ಎನಿಸಿಕೊಂಡಿರುವ ಬಾರಿ ಶ್ರೀಮಂತ ಗೌಡನ ತಂಗಿಯ ಮಗಳಾದ ನನಗೆ ಸೊಕ್ಕಿನಿಂದ ಮಾತಾಡ್ತೇನೋ ಬಡವ.
ಲೇ ಡಿಂಗರ ಬಿಲ್ಲಿ, ನೀನು ಗೌಡನ ತಂಗಿಯ ಮಗಳಾದರೇನು, ಗೌಡನ ತಂಗಿಯ ಮಗಳಾದರೇನು? ಈ ನರಸಿಂಹ ಮನಸ್ಸು ಮಾಡಿದರೆ ನಿನ್ನನ್ನು ಕ್ಷಣದಲ್ಲೇ ಪೀಸ್ ಪೀಸ್ ಮಾಡಬಲ್ಲ. ಅಂತರದಲ್ಲಿ ಈ ನರಸಿಂಹನಿಗೆ ಸೊಕ್ಕಿನಿಂದ ಮಾತನಾಡಿದ ತಪ್ಪಾಗಿದೆ ಅಂತ ಒಪ್ಪಿಕೊಂಡರೆ ಸರಿ, ಇಲ್ಲದಿದ್ದರೆ ನಿನ್ನ ಚೂಡಿ ಹರಿದು ಬೆತ್ತಲನಾಗಿ ಮಾಡಿ ಇದೇ ರೋಡಿನಲ್ಲಿ ಮೆರವಣಿಗೆ ಮಾಡಬೇಕಾಗ್ತದೆ. ಬಲು ಎಚ್ಚರ.
ಬೇಡ ನರಸಿಂಹ, ಬೇಡ. ಏನೋ ಕೋಪದಲ್ಲಿ ನಾನು ನಿನಗೆ ಸಿಟ್ಟಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸು.
ಕ್ಷಮೆ ಹೇ, ಬರೇ ಕ್ಷಮೆ ಕೇಳಿದ್ರೆ ಬಿಡೋನಲ್ಲ ಈ ನರಸಿಂಹ. ನೀನಾಗಿ ನೀನು ಬಂದು ಈ ನರಸಿಂಹ ಮಾಡೋ ಸ್ಮೋಕಿಂಗ್ ಸಿಗರೆಟ್ಗೆ ಬೆಂಕಿ ಹಚ್ಚಿ ಈ ನರಸಿಂಹನಿಗೆ ಮನತನಿ ಒಂದೇ ಇಂಪಾದ ಗೀತೆಯನ್ನು ಆಡಿದರೆ ಸರಿ, ಇಲ್ಲದಿದ್ದರೆ ಇಲ್ಲಿ ನಡೆಯೋದೇ ಬೇರೆ. 1 2 3.
ನೀ ತಂದೆ ಸಂಭ್ರಮ ಅನುರಾಗ ಬಂಧನ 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 ಬಂಧನ. ಒಲವು ಬಾಳಿನ ಸರಿಗಮ ಲಂಬೆಯ ಬಾಳು ಸಲ್ಗಮ, ಒಲವು ಬಾಳಿನ ಸರಿಗಮ ಲಂಬೆಯ ಬಾಳು ಸಲ್ಗಮ, ನೀ ತಂದೆ ಸಂಭ್ರಮ ಅನುರಾಗ ಬಂಧನ, ನೀ ತಂದೆ ಸಂಭ್ರಮ ಅನುರಾಗ ಬಂಧನ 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 ಬಂಧನ.
ಒಲವು ಬಾಳಲಿ ಸರಿಗಮ, ಲಂಬೆಯ ಬಾಳು ಸಂಗಮ. ರಾಗಕ್ಕೆ ಸುದ್ದಿಯನ್ನು ಬೆರೆಸಿ ಮೈಯಿಗೆ ಮೈಯೇ ಬೆಸದೆ ಸುಖದಿ ತೇಲುವ ದಿನವೂ ನಲಿಯುವ. ರಾಗಕ್ಕೆ ಶ್ರುತಿಯನ್ನು ಬೆರೆಸಿ ಮೈಯಿಗೆ ಮೈಯೇ ಬೆಸದೆ ಸುಖದಿ ತೇಲುವ ದಿನವೂ ನೆಲೆಯುವ. ನಮ್ಮ ಪ್ರೀತಿಯ ಲತೆಯಲಿ ಹೂವಾಗಿ ನೆಲಿದೆನ, ನಮ್ಮ ಪ್ರೀತಿಯ ಲತೆಯಲಿ ಹೂವಾಗಿ ನೆಲಿದೆನ ನಲಿದೆನ ನಲಿದೆನ ನಲಿದೆನ. ಒಲವು ಬಾಳಿನ ಸರಿಗಮ, ಲಂಬೆಯ ಬಾಳು ಸಂಗಮ.
ಏ ಮಿಸ್ಟರ್, ನೀ ಸ್ಮೋಕಿಂಗ್ ಮಾಡುವ ಸಿಗರೆಟ್ಗೆ ಬೆಂಕಿ ಹಚ್ಚಿಸಿಕೊಂಡು ನನ್ನ ಕೈಯಿಂದ ಹಾಡು ಹೇಳಿದ ತಕ್ಷಣ ಗೆದ್ದೆ ಎಂದು ತಿಳಿಬೇಡ. ನಾನೀಗ ಮನೆಗೆ ಹೋಗಿ ಪೊಲೀಸರಿಗೆ ಫೋನ್ ಮಾಡಿ ನಿನ್ನ ಒದ್ದು ಲಾಕಪ್ಗೆ ಹಾಕಿಸ್ತೀನಿ.
ಪೊಲೀಸ ಈ ನರಸಿಂಹನ ಕಂಡು ಸಲ ಮಾಡುವುದು ಶರಣನ ತರ ಸಾವಿರಾರು ಪೊಲೀಸರು ಕುಂಡಿಗಳು. ನನ್ನನ್ನು ಅರೆಸ್ಟ್ ಮಾಡಲು ಪೊಲೀಸರು ಎಷ್ಟಲ್ಲ ಚಿನ್ನ, ಮೀಟ್ರಿ ಪೊಲೀಸ್ಗೆ ಸಾಧ್ಯವಿಲ್ಲ.
ಅಂದ್ರೆ ನೀನು ಅಷ್ಟೊಂದು ಪುಂಡ ನಿರ್ವೆಯ?
ಪುಂಡ ಪುಂಡ ಪ್ರಚಂಡ ಎಂಬ ನಿನ್ನಂತ ಚಂದುಳ್ಳಿ ಚಲನೆ ಮೇಲೆ ಜಂಬ ಕೊಚ್ಚಳ ವ್ಯಕ್ತಿ ನಾನಲ್ಲ. ನಾನು ಯಾರು ಗೊತ್ತಾ ನಿನಗೆ? ಈ ನರಸಿಂಹ ಕಾಲು ಕೆದಿದ್ರೆ ದಿಲ್ಲಿ ಒಕ್ಕ ಪುಂಡ ಹುಲಿಯಂತೆ. ನಾನು ಕೆರಳಿದರೆ ಗುಡುಗು ಹೊಡೆದ ಆಸಿದ ಹೆಬ್ಬುಲಿಯಂತೆ. ನಾನು ಸಿಡಿದೆದ್ದರೆ ಚೇಡಿಟ್ಟ ಶಿವನಾಗ. ನಾನು ಕೆಂಗೆಟ್ಟರೆ ಕೆಂಗೆಟ್ಟ ಹಸಿದ ಹೆಬ್ಬುಲಿ. ನೀನು
ನೋಡು, ನೀನು ಯಾವ ಹುಲಿ ಆದ್ರೂ ನನಗೇನು? ನಮ್ಮ ಮಾವನ ವಿಷಯ ನಿನಗಿನ್ನೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಗೊತ್ತಿದ್ರೆ ನೀನ್ ಈ ರೀತಿ ಮಾತಾಡ್ತಾ ಇರ್ಲಿಲ್ಲ.
ಲೇ ಜಂಬದ ಕೋಳಿ, ನಿನ್ನ ಮಾವ ಏನು ದೇಶಕ್ಕೆ ಅನ್ನ ಹಾಕುವ ಅನ್ನದಾತರು ಇಲ್ಲ ಸ್ವತಂತ್ರಕ್ಕೆ ಹೋರಾಡಿದ ಮಹಾತ್ಮ ಗಾಂಧಿ ದಿನ. ಅವನ್ಯಾರಲೇ ನಿನ್ನ ಸೋದರ ಮಾವ?
ಈ ಜಿಲ್ಲೆ ಹುಲಿ, ತಾಲೂಕಿನ ಸಿಂಹ, ಈ ಊರಿನ ಆಗರ್ಭ ಶ್ರೀಮಂತ ವೀರಭದ್ರೇಗೌಡ.
ಓಹೋ, ಇವಳು ಆ ಗೌಡನ ತಂಗಿ ಮಗಳನ್ನು ಕಾಣಿಸ್ತಲಿದೆ. ಆ ಗೌಡನ ಮೇಲಿದ್ದ ಶೇಡನ್ನು ಇವಳನ್ನು ಈಗಲೇ ಕೊಂದಾಕಲೇಬೇಕು, ಇಲ್ಲ ಇವಳನ್ನು ರೇಪ ಮಾಡಿ ಬಿಸಾಕಲೇಬೇಕು. ಬೇಡ ಬೇಡ, ನನ್ನ ಶೇಡಿರೋದು ಆ ಗೌಡನ ಮೇಲೆ. ಪಾಪ ಈ ಹೆಣ್ಣಿನ ಮೇಲೆ ಹೇಗೆ ತೋರಿಸಬೇಕು? ನೇರವಾಗಿ ಗೌಡನನ್ನು ಎದುರಿಸಲೇಬೇಕು.
ಯಾಕೆ ಮಿಸ್ಟರ್, ನನ್ನ ಮಾವನ ಹೆಸರು ಕೇಳಿದ ತಕ್ಷಣ ಸಿಡಿಲು ಬಡ್ದವ್ರಂತೆ ನಿಂತು ಬಿಟ್ಟೆ ಅಲ್ಲ?
ಸಿಡಿಲು, ಆ ಬಡಿವ ಸಿಡಿಲು ನನ್ನ ಕೈಯ ಮುಷ್ಟಿಯಲ್ಲಿ ಹಿಡಿದು ಬಿಸಾಕಬಲ್ಲೆ. ಹುಲಿ ಅರುಬುಟ್ಟಿಸಿ ಎದುರಿಗೆ ಬಂದರೆ ಆ ಹುಲಿಯನ್ನು ಸೀಳಬಲ್ಲೆ. ಅಂತರದಲ್ಲಿ ನಿನ್ನ ಮಾವನ ಹೆಸರು ಕೇಳಿ ಮೌನವಾಗಲು ಏಡಿ ಈ ಟೈಗರ್ನಲ್ಲ. ನಿನ್ನ ಕೆಲವೇ ಕ್ಷಣದ ಇಲ್ಲಿ ನಿಂತರೆ ನಿನ್ನ ಕ್ಷೀಣ ಹಾರ ಹೋಗುವುದು ಖಂಡಿತ.
ಧನಲಕ್ಷ್ಮಿ ಅವರೇ, ಧನಲಕ್ಷ್ಮಿ ಅವರೇ, ನೀವು ಇಲ್ಲಿದ್ದೀರಾ? ನೀವು ಬರ್ತೀರಾ ಅಂದ್ಬಿಟ್ಟು ನಾನು ಕಾರ್ ತಗೊಂಡು ಕೊಪ್ಪಳ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದೆ. ನೀವು ಅಲ್ಲಿ ಕಾಣಿಸ್ಲಿಲ್ಲ. ನಿಮ್ಮನ್ನ ಹುಡ್ಕಂತ ಇಲ್ಲಿ ಬಂದೆ. ಅಯ್ಯೋ, ಕೊಲೆ ಕೊಲೆ!
ಲೇ ಬಚ್ಚ, ಚುಪ್, ಸುಮ್ಮನೆ ನಿಂತುಕೊಂಡರೆ ಸರಿ ಮಗನೇ, ಇಲ್ಲದಿದ್ದರೆ ನೀನು ಭೂಲೋಕಕ್ಕೆ ಹೋಗುತ್ತೆ ಮಗನೇ.
ಅಲ್ಲ, ಈ ನರಸಿಂಹ ಬಾಂಬೆ ಬಿಟ್ಟು ಇವು ನಮ್ಮ ಊರಿಗೆ, ಈ ಊರಿಗೆ ಯಾಕೆ ಬಂದಾನ ಅಂತೀನಿ.
ಏ ನರಸಿಂಹ, ನನ್ನ ಮಾವನಿಗೆ ಹೇಳಿ ನಿನಗೆ ತಕ್ಕ ಪಾಠ ಕಲಿಸದೆ ಹೋದ್ರೆ ನನ್ನ ಹೆಸರು ಧನಲಕ್ಷ್ಮಿ ಅಲ್ಲ, ಮೈಂಡೆಡ್.
ಹೋಗಲೇ ಹೋಗು ಧನಲಕ್ಷ್ಮಿ. ನಿನ್ನ ಮಾವನಿಗಳಿಗೆ ನನಗೆ ಬುದ್ಧಿ ಕಲಿಸ್ತೀಯಾ? ಹೋಗಲೇ ಹೋಗು. ನಿನ್ನ ಮಾವನ ಪೌರುಷ ನನಗೆ ಗೊತ್ತಿಲ್ಲವೇನು? ಹಿಂದಿಲ್ಲ ನಾಳೆ ಆ ಗೌಡನನ್ನು ಸಕ್ಕನ ಅಡಗಿಸಿ ಅವನ ದೇಹದ ಮಾಂಸವನ್ನು ಬೀದಿ ನಾಯಿಗಳು ಹಾಕಲಿದ್ದಾರೆ. ನನ್ನ ಹೆಸರು ನರಸಿಂಹನೇ ಅಲ್ಲ.
ಹೇ ಯಾದಿಬ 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 ಯಾದಿಬನೋ, ಇವನೇ ಇವನೇ ನರಸಿಂಹ. ಇವ.